ಏ ಏನ್ ಮಾಡಕತ್ತಿ? ಹೊರಗ್ ಬಾ. ಏ ಬಾ ಹೊರಗ.
ಏ ಎದಕ್ಕ ಮತ್ತೆ ಎದಕ್ ಬಂದಿ?
ನಾಳೆ ಕೆಲ್ಸಕ್ಕೆ ಹೋಲೆ ಬೇಡ, ನಾಳೆ ಕೆಲ್ಸಕ್ಕೆ ದುಡ್ಯಾಕ ಹೋಲೆ ಬೇಡ ನಾಳೆಗೆ.
ಮತ್ತ ಹೋಗ್ಬೇಕ್, ಮತ್ತ ಹೋಗ್ಲಿಕ್ಕ ಮೂರತ್ ಕುಳ್ ಯಾರ ಹಾಕ್ತಾರ ನಿನಗ್?
ಅಯ್ಯಪ್ಪ, ಮೂರ್ ಹೊತ್ತು ಕೂಳ್ ಮಾಡಾಕ್ತಿಯ? ನನ್ನ ಅರಿವಿ, ನನ್ನ ಅಂಚಿಡಿ ಎಲ್ಲ ಎಲ್ದಾವ್?
ಹಾ ಮತ್ತ ಅಲ್ಲೇದ ನೋಡು, ನಡಿ ಅಲ್ಲಿ.
ಓ ಇವ ಅರಿವಿಗಳ ಇವು. ನಂದು ಇದೇ ಹಣೆ ಬಾರ, ನನ್ನ ಅರಿವಿ ಇದು ನೋಡ್ ನೋಡ್.
ಹಾ ಏ ಏ ಏ
ಅಗ ನನ್ನ ಅರಿವಿ ನೋಡ್ರು ಯಪ್ಪ, ಇಂಥ ಅರಿವಿ ಹಾಕೊಂಡು ನಾ ದಗದಕ್ ಹೋಗ್ಬೇಕಾ?
ಏ ಎಲ್ಲೈತು ಅವ್ರ ಮನಿ?
ಇಲ್ಲೇದ್ ಬರ್ರಿ ಸರ್, ಇಲ್ಲೇದ್ ಬರ್ರಿ.
ಅಲ್ಲ ಅಷ್ಟು ದೂರಿಂದ ಬಂದೇವಿ. ಏ ಅವನಿಗೆ ಸಾಲಿಗೆ ಬಾ ಹೇಳಪ್ಪ, ಎಷ್ಟು ಸಾಲಿ ಅಬ್ಸೆಂಟ್ ಮಾಡ್ಯಾನ ಏನ್ ಸುದ್ದಿ ಅವ?
ಹಾ ಇಲ್ಲೇದ್ ಬರ್ರಿ ಸರ್ ಅವ್ರ ಮನಿ. ನಾವ್ ಹೇಳಿದ್ರ ನಾ ಮಾತ್ ಕೇಳೋದಿಲ್ರಿ, ನೀವ ಹೇಳತ್ತಿರತ್ ಬರ್ರಿ ಅವ್ನಿಗೆ.
ಅಲ್ಲ ದಿನ ಕರ್ಕೊಂಡ್ ಬರ್ತಿದ್, ಇವತ್ತೇ ಕರ್ಕೊಂಡ್ ಬಂದಿಲ್ಲ ನೀ?
ಅವ ನಮಗೆ ಹೊಡೆದ್ ಕಳ್ಸಾತನ್ರಿ ಅವ.
ಹೌದಾ?
ಹಾ ರೀ.
ಎಲ್ಲಿ ಇಲ್ಲಿ ಮುಂದೈತೆ ಮನಿಯವ್ರು?
ಹಾ ಇಲ್ಲೇದ್ ಬರ್ರಿ.
ಇದೇ ಏನವ್ರ ಮನಿ?
ಹಾ ಇದೇ ನೋಡ್ರಿ ಸರ್.
ಏನು ಹಿಂಗ್ಯಾಕಿದು ಸರಿಯಾಗಿ ಕಟ್ಟೇ ಇಲ್ಲಲ್ಲ ಅವರು. ಹ್ಞೂ ಗಿಲಾವದ್ ಏನು ಮಾಡೇ ಇಲ್ಲಲ್ಲ ಮನೇದು, ಹಿಂಗ್ಯಾಕ?
ಏನು ಮಾಡಿ ಇಲ್ರಿ ಅವ್ರು.
ಇಲ್ಲಿ ಮನ್ಯಾಗ ಇರ್ತಾರೇನೋ ಅವ್ರು?
ಹಾ ಇದೇ ಮನೆಗೆ ಇರ್ತಾರ್ರಿ ಅವ್ರು.
ಒಂದ್ ಸ್ವಲ್ಪ ಕರಿ ಎಲ್ಲಿದಾರ ನೋಡೋರು. ಏನಪ್ಪ ಸಾಲಿಗೆ ಕಳ್ಸಲ್ಲಾಗಾರ ಹುಡುಗರಿಗೆ?
ಓರಿ ಓ ಮಾಸ್ತರ್ ಬಂದಾರ್ರಿ ಮನಿ ಮಠ.
ಏ ಯಾರು ಮರಯ?
ಓ ಓ ಯಾರ್ರಿ ಅದಿರಿ ಮನ್ಯಾಗ?
ಏ ಯಾರು?
ಓ ಮಾಸ್ತರ್ ಮನಿ ಮಠ ಬಂದಾರ್ರಿ, ನಿಮ್ ಮಗನ ಸಾಲಿ ಕಲ್ಸದ್ದಾಳೆ.
ಯಾವ ಮಾಸ್ತರ್ ಹೋ ಮಾರಾಯ? ಮಠ ಮಠ ಬಿಸಿಲಾಗ ಊಟ ಮಾಡಿ ತಣ್ಣ ಮಕ್ಕೊಂಡೇವು, ಗಂಡ ಹೆಂಡತಿಗೆ ಅವನು ತಣ್ಣ ಮಕ್ಕೊಳಕ್ ಬಿಡುದಿಲ್ಲ ಲೋ ಮಾರಾಯ. ಯಾವ ಮಾಸ್ತರ್ ಅವ?
ಹೌದಾ?
ಓ ಸಾಲಿ ಮಾಸ್ತರ್ ರೀ.
ಏ ಅಪ್ಪ ತಡಿ ಮಾರಾಯ, ಯಾವ ತಡಿ.
ಓ ಸಾಹೇಬ್ರ, ನೀವೇನ ನಿಮ್ಮ ಮಕ್ಕಳಿಗೆ ಸಾಲಿಗೆ ಕಳಿಸ್ತೀರಿ ಏನೇನ?
ನಮಸ್ಕಾರ ಸರ್.
ನೀವು ಮುಕ್ಕೋತೀರಿ ಅವ್ರಿಗೆ ಮಲಗಿಸ್ತೀರ ನೋಡ್ರಿ ಹಂಗೆ.
ಏನ್ ಮಾಡೋದ್ರಿ, ಸಾಕ್ ಸಾಕ್ ಮಾಡ್ಬಿಟ್ಟನ. ಸಾಲಿಗೆ ಹೋಗಪ್ಪ ಸಾಲಿಗೆ ಹೋಗಪ್ಪ ಅಂತಂದ್ರು ಕೇಳೋದಿಲ್ಲ. ನಿಮ್ ಇದ್ರಿಗೆ ಕರಿತೀನಿ, ನೀವೇ ಒಂದ್ ಜೋಡಿ ಮಾತಾಡ್ರಿ.
ಕರೀರಿ ನಿಮ್ಮ ಮಗನಿಗೆ ಕರೀರಿ.
ಏ ಬಾರ್ಲಿ, ಏ ಎಲ್ಲದಿವೋ ಬಾರೋ ಮಾರ, ಎಲ್ಲಿ ಕೂತ್ ಬಚ್ಚಲ್ನ್ಯಾಗ ಏನ್ ನಡ್ಸ್ಯ ನೋಡವ, ಏನ್ ಸಾಕ್ ಮಾಡ್ಯ ನೋಡವ.
ಏ ಕರಿಯಪ್ಪ, ಹೊರಗೆ ಕರಿಯವ್ರಿಗೆ ಎಲ್ಲದಾರ ನೋಡೋರು. ಏನಪ್ಪ ಸಾಲಿಗೆ ಬರಲ್ಲ ಏನಿಲ್ಲ, ಟೈಮ್ ಆಗೈತೆ ಅಲ್ಲಿ ಹುಡುಗರು ನನ್ನ ಸಲುವಾಗಿ ಕಾಯ್ತಿರ್ತಾರ.
ಏ ಜಲ್ದಿ ಬಾರೋ ಹೊರಗ.
ಏ ಅವ ಎಲ್ಲಿ ಎಲ್ಲಿ ಕೂತ ನೋಡು ಮಾರಾಯ ಅವ. ಏ ಏನ್ ಹಚ್ಚಿ ಅವ್ ಸಾಕ್ ಮಾಡ್ಯಾನಲ್ಲ. ಸೋರ್ ಇಲ್ಲಿಗ್ ಬಂದಾರ ಮನಿ ತನ ಕರಿಯಾಕ, ಕರ್ಕೊಂಬ ಅವನ.
ಏ ಏನ್ ಕಿರಿಕಿರಿ ಹಚ್ಚಿ? ಯಾವ ಸಾಲಿ ಕಲ್ಸಮ್ ಇರೋದೇ ಒಂದೈತೆ, ಬಾರ್ಲೆ ಮಾಸ್ತರ್ ಬಂದಾರ ಮಾತಾಡ್ಬಾ.
ಅದೇ ಇರೋದ್ ಒಂದ್ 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 ಅಂದೇ ನೀವು ನನ್ನ ಎಲ್ಲ ಚಟ್ ಮಾಡಿ ಕೂತೀರಿ. ಸರ್ ಸೋಯಕ್ ಬಂದಾರ ಎಲ್ಲಿ ಮಠ
ಅಲ್ಲೇನ್ ಅಲ್ಲೇನ್ ಚಟ್ ಮಾಡ್ತಾರ? ಏನ್ರಿ ಮಾಸ್ತರ?
ಓ ಕಳಿಸ್ರಿ ಅವನಿಗೆ ಸಾಲಿಗೆ ಕಳಿಸ್ರಿ.
ಏ ಇರೋದೇ ಒಂದೈತ್ರಿ, ನಾವ್ ಕಳ್ಸಂಗಿಲ್ರಿ.
ಆ ಮನ್ಯಾಗ ಇಟ್ಕೊಂಡ್ ಪೂಜೆ ಗೀಜೆ ಮಾಡ್ತಾ ತತ್ತಿಗಿತ್ತಿ ಹಾಕ್ತಾನೇನ್ರಿ ಮನ್ಯಾಗ?
ಪೂಜಾಕ್ ಮಾಡಮ್ರಿ, ನಾವ್ ಚಂದ್ ಬೆಳಸ್ತೀರಿ ಮಗನಿಗೆ.
ಹೆಂಗ್ ಬೆಳೆಸ್ತೀರಿ? ಅಲ್ಲಿ ಸಾಲ್ಯಾಗ ನೋಡ್ರಿ ಹುಡುಗರು ಅಬ್ಸೆಂಟ್ ಅದಾರ, ಎಲ್ಲಾ ಸವಲತ್ತು ಐತ್ರಿ ನಮ್ಮ ಸಾಲ್ಯಾಗ, ಊಟ ಗೀಟ ಎಲ್ಲ ಕೊಡ್ತೇವ್ರಿ ಅವನಿಗೆ. ಇಲ್ಲಿ ಮನ್ಯಾಗ ಏನ್ ಮಾಡ್ತಾರ?
ಏ ನಮ್ಮ ಮನ್ಯಾಗ ನಾವ್ ಚಂದ್ ದುಡ್ದು ಹಾಕಕತ್ತೀರಿ ನಮ್ಮ ಮಗನಿಗೆ.
ಹೌದಾ? ಈಗ ನೀವು ಪತ್ರೆ ರೂಮ್ದಾಗ ಅದ್ರಿ, ಅವನು ಪತ್ರೆ ರೂಮ್ದಾಗ ಇರ್ತಾನ ನೋಡ್ರಿ ನಾಳೆ.
ಹೇಳ್ದಾರಿ. ಎಲ್ಲಿ ಕೇಳ್ತಾರ? ಅಮಾಸಿ ಕಟ್ಟ ಅಮಾಸಿ ಹೊಟ್ಟಾನ ಎಲ್ಲ ಅವ್ರು ಕುತಿ ಕುತಿ ಹೆಚ್ಚಿಕೊ ಮಗನ ಅಂತ ಹೇಳಿದ್ದೆ ಮಗನ.
ಹಾ ಸುಮೀರ ಎದಕ್ಕ ಬಂಗಾರ ಅಂತ ಮಗ ಐತಿದು.
ನಿನಗೆ ಬಂಗಾರ ಹೆಂಗಾರ ಹೇತಿ ಯಾರಿಗ್ ಗೊತ್ತವನ?
ಹಾ ಮತ್ತ ಹಾ ನಡ ನಡ ನೀನು ಮಾಸ್ತರ.
ಏ ಬರ್ರಿ ಸಾಲಿ ಬಾ, ಹೋಗೋಣ ಬಾ.
ಏ ಹೋತಿಲ್ಲ, ಯಾವ ಮಾಸ್ತರ್ ದೀನಿ? ಕಲ್ಲೇ ಹಾಕ್ತಿರೋ ಮತ್ತ,
ಅದು ನೋಡ್ದೆ ನೋಡು, ಸರ್ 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 ಕಲ್ತ್ಕೊಂಡ್ ಬರ್ತಾನ ನೋಡವ.
ಕಲ್ಲೇ ಹಾಕ್ತಿರೋ ಮತ್ತೆ.
ಏ ಕಲ್ ತೊಗೊಂಡ್ ಬರತ್ತಾನಲ್ಲ ಇವ.
ಇದು ಮರ್ಯಾದೆ ತಪ್ಪಗ್ ಮರ್ಯಾದಿಲ್ಲ ಏನೋ ಮಗನ.
ಏ ಹಿಂಗ ಹಾಕ್ತಿರೋ ಮತ್ತ.
ಏ ಇಲ್ಲಪ್ಪ, ಹೊಡಿಬಾರ್ದು
ಹೋಗ.
ನೋಡ, ಅಪ್ಪಗ ಹೊಡಿತ್ನತ ನೋಡ್ರಿ ಇವ ಮಗ ಇವ.
ಹಂಗ, ಅಪ್ಪದ ನಾವು.
ಏ ಹೆಂಗ್ರಿ ಮಾಸ್ತರ್ಗೆ ಕಲ್ಲಿಲ್ ಹೊಡಿತೀನಂತನ್ಲಿವ?
ಹಂಗೆಲ್ಲ ಮಾಡ್ಬಾರ್ದೇನು?
ಓ ಕಳ್ಸ್ರಿ ಅವನಿಗೆ, ಸಾಲಿ ಕಳ್ಸ್ರಿ, ಚಂದಾಗ ಅವನಿಗೆ ಕಲ್ತು ಮುಂದ್.
ಏ ಹೋತಿಲ್ಲೋ, ಯಾವ ಮಾಸ್ತರ್ ನೀ? ಯಾ ಸಾಲಿ ಕಲ್ತ್ ಯಾರು ಉದ್ದಾರ ಯಾರು ಹೋತಿಲ್ಲ ಹೋಗ.
ಏ ಮಗನ, ನೋಡ್ರಿ ಇಟ್ಟಂಗಿ ಬಟ್ಟಿ ಹೊಕ್ಕನತ್ತ ಮಗ ಇವ. ಏ ಮಗನ, ನೀನು ಇಟ್ಟಂಗಿ ಬಟ್ಟೆ ನಿನ್ ಅಲ್ಲೇ ಇಟ್ಟಂಗಿ ಬಟ್ಟೆ ಹತ್ತಿಲ್ಲ ನಿಮ್ಮಪ್ಪ ನಾವಲ್ಲ ಮಗನ.
ಆ ನಡಿ, ಇಟ್ಟಂಗ್ ಬಟ್ಟಿ ನಡಿ ಹೋಗೋಣ.
ಇಟ್ಟಂಗಿ ಬಟ್ಟೆ ನೋಡ್ರಿ, ಇಟ್ಟಂಗಿ ನೀವು ಸರ ಇವ ನೌಕರಿ ಮಾಡ್ಲಿ, ಇವ ಸಾಲಿ ಕಲ್ತ ಮುಂದೆ ಬರ್ಲಿ, ಬೆವರು ಸುರಿಸಿ. ಈಕಿ ನಿಂತ ನೋಡ್ರಿ, ಈಕಿ ಈಕಿಂದ ಸಲಿಗಿ, ಈಕಿಂದ ಸಲಿಗ್ರಿ.
ಎದಿಕ?
ಅಲ್ಲ ಇಟಂಗಿ ಬಟ್ಟಿ ಕೆಲಸ ಮಾಡವ ನೀ?
ಸಲಿಗಿ ಇರೋದ ಒಂದೈತೆ.
ಹೋರಿ.
ಅಲ್ಲೋ ಸಾಲಿ ಕಲ್ತು ಏನ್ರ ನನಂಗ ಮಾಸ್ತರಾಗ ಇಟಂಗಿ ಬಟ್ಟಿ ತಂದು ಮಾಡ್ತೀನಿ, ನಿಮ್ಮ ಅಪ್ಪನಂಗ ಆಗ್ಬೇಕಾಗತ್ ನೋಡು.
ಓ ಮಾಸ್ತರ್ ಸರ್ ಏನೋ ಆಗುದಿಲ್ರಿ, ನಾವ್ ಹೋರಿ ನೀವು ನೋಡ್ರಿ.
ಎಷ್ಟ್ ದುಡಿತೀರಿ ನೀವು ಮಾಸ್ತರಾಗಿ? ಇರೋದ 20,000 ಹೌದಲ್ಲಪ್ಪ?
ಹ್ಞೂ.
ಹಾ.
ಸರ ಮಾತಾಡಕ್ ಹೋಗ್ಬ್ಯಾಡ್ರಿ, ಕಲ್ಗಿಲ್ ತೊಗೊಂಡ್ ಹಾಕ್ಯಾನ ಇರ್ತಾರ ಅನ್ನಕ್ ಹೋಗಿ ಸಾಕಾಗ್ ಮಾಡ
ಏ ನೀವ್ ಹೆಂಗ ಅಪ್ರಿ, ನಿಮ್ಮ ಮಕ್ಕಳಿಗೆ ಒಂದ್ ಸ್ವಲ್ಪ ಸಂಭಾಷ್ ಕಳ್ಸ್ರಿ ಸಾಲಿಗೆ.
ಮಕ್ಕಳ್ರ.
ಹಾ
ಇಲ್ಲಿ ಹೇಳ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನಿನಗ ಇವನ ಸಂಬಂಧ ನನಗ ರಾತ್ರಿ ಹೊರಗ್ ಹಾಕ್ತಿ. ಇವನ ಸಲಿಗೆ ಬಾಳ ಆಗೈತಿ, ಎಲ್ಲಾ ಸಲಿಗೆ ನಿಂದು ನೋಡಲ್ಲಿ ಸೋರ ಮನಿತನ ಬಂದ ನಮಗ್ ಬುದ್ಧಿ ಮಾತು ಹೇಳುವಂತ ಪರಿಸ್ಥಿತಿ ಬತ್ತು. ಈ ಮಗನ, ಲೇ ಮಗನ, ನಿನ್ನ ಮಗನ ಇರೋದೇ 1.5 ಫೂಟ್ ಅದಿದಿ, ಏನ ನಾಟಕ ಮಾಡ್ತಿ? ಆ
ಏ ಏನ್ ಹೇಳ್ತಾರ ಅಪ್ಪ, ಬಾ ಸಾಲಿ ಹೋಗೋಣ ಬಾ.
ಓ ಸಾಲಿ ಹೋಗುದಿಲ್ಲ ಹೋಗೋ ಮಾಸ್ತರ್, ಎಲ್ಲ ಒಂದಿನಿ ಗೊತ್ತಿಲ್ಲ. ಮನಿಗ್ ಹೋಗ, ಮನಿಗ್ ಹೋಗ, ಮಕ್ಕಳು ಊಟ ಇಟ್ಟ ಒಂದಿ.
ನೋಡ್ರಿ ಮಗ, ಲೇ ಮಗನ, ನಿನ್ನ ನಿನ್ನ ಕುತ್ತಿಗೆ ಹೆಚ್ಚಿಗೆ ನೀನು ಕಡಕ್ ಕಡಕ್ ಅವನ ಗೋಣ ಮುರಿದು ಬಿಡ್ತೀನಿ.
ಏ ಬಿಡು, ಎದಿಕ ಅವನಿಗೆ ಎದಿಕ?
ಯಪ್ಪ ಮರ ಹರ್ಷಿ ಮಗನ, ನೀ ಅಲ್ಲಿ ಹೋದೆ ಕಲ್ಲೇ ಹಾಕ್ತಿರ
ಯಪ್ಪ, ಏ ಅಲ್ಲಿ ನೋಡಿದ್ರೆ,
ಏ ಏ ಏ
ಕಲ್ಲೇ ಹಾಕ್ತಿರ
ಏ
ಏ ಏ
ತಲೆಯಾಗ ಗೊತ್ತಿಲ್ಲ.
ಬ್ಯಾಡ ಮರ, ಹಿಂಗದ ನೋಡ್ರಿ ಸಾಬ್ರ, ಹಿಂಗದ ನೋಡ್ರಿ.
ಇರ್ಲಿ ಬಿಡು, ಬೇಡ.
ಆ ಆ ಕೊಲ್ಲೆ ತರತ ನೋಡ್ರಿ, ಅಪ್ಪಗ ಮಾಡಿ ಹಡ್ಸಿಬೇಕಾತನ್ರಿ.
ಏನ್ರಿ ಮಾತಿದ್ರು ಬರೀ ಕಲಿತಾರತನ್ಲವ
ನೀವು ನಾವ್ ಯಾರು?
ಹಂಗಂದ್ರ? ಅಲ್ಲ ಇವ್ರವ್ವ ಹೇಳಕ್ ಬರಲ್ಲ,
ಇಟ್ಟಂಗ್ ಬಿಟ್ಟಿನ ರೊಕ್ಕ ತಂದ್ ಕೊಡ್ತೀನಿ
ಏನ್ ಹೇಳ್ಬೇಕ್ರಿ?
ಹೆಂಗ್ ಕಲ್ಸಿರಿ ಮಗನಿಗೆ?
ಅವ ಏನ್ ಮಾಡ್ಬೇಕ್ರಿ?
ಒಟ್ಟ
ಏನ್ ಮಾಡ್ಬೇಕ್ರಿ?
ಹಾ,
ಇದೇನ್ರಿ ಪದ್ಧತಿ ನೀವು ಕಲ್ಸಿದ್ ಮಗನಿಗೆ?
ಹಾ ನೋಡ್ರಿ, ಹಾ
ಏನ್ ಪದ್ಧತಿ ಐತ್ರಿ? ಅವ ಏನ್ ಮಾಡಾತನ್ರಿ?
ಬರೀ ಕಲೆ ತೊಗೊಳತಾನಲ್ರಿ ಮಾತಿಗೊಮ್ಮೆ.
ಮತ್ ನೀ ಚಂದ್ ಮಾತಾಡಿದ್ರ ಅವನು ಚಂದ್ ಮಾತಾಡ್ತಾನ್ರಿ.
ಆ ಇವ್ ಸರ ತಾಯಿ ಮಗಳ ಸರಿ ಬಾಳ ಆಗೈತಿ, ಸಾಕ್ರಿ ಇವ್ರ ಸಂಸಾರ.
ಏನ್ ಸಲಿಗಾಗೈತೆ?
ಏನ್ರಿ ನಾನೇ ಕೂತಿಂಗ್ ಬಿಡು ಬಿಡು ಹೊರಗ್ ಹಾಕೋತೀನಿ ನೋಡ್ರಿಕಿ, ಈಕಿ ನೋಡ್ರಿಕಿ.
ಹಾ, ಸಾಕಾದ್ರ ಹೋಗ್ನಿ, ಸಾಕಾದ್ರ ಹೋಗ್ನಿ. ಏನು?
ಏ ಬೊಬ್ಬಣಿ ನೀ ಮಾಡಿ, ಏ ಬೊಬ್ಬಣಿ ನೀ ಮಾಡಿ, ನಾ ಹೊಕ್ಕಿ ನಡ್ರಿ ಸರ, ಸಾಕಾಗೈತಿ.
ಏ ಏನ್ ಬುಬ್ಣಿ ಅಂತೆ? ಏ ನಡಿ,
ಏ ಇರ್ಲಿ ಬಿಡು ಮಾರ, ನಮ್ ಸಲ ನೀವ್ ಯಾಕೆ ಜಗಳ ಮಾಡ್ತೀರಿ?
ಹಾ ನೋಡ್ರಿ ಎಷ್ಟೈತಿ.
ಇವೇನು ಹುಡುಗ ಹೋಮರ,
ಹೋಗ್ ಹೋಗ್ ಬಾ, ಹೋಗೋಣ ಬಾ.
ನಾ ಹೇಳಿದಿಲ್ಲ ಏನು, ಈ ಮಗ ಇವ ಕಡಿಮೆ ಬಲದವ ಇಲ್ಲವ, ಇವನ ಮಗನ, ಇವನ ಮಗನ, ನೀನು ನಿನ್ ಸರ್ ಹೋಗ್ಲಿ ನೀನು ಮಗನ.
ಎಂತ ಹುಡುಗ ಹೋಮರ ಅವ, ಸಾಲಿಗೆ ಬಂದ್ರ ಬರಲ್ಲ ಅವ, ಎಂತ ಇದೀನಿ.
ಏ ಮಗನ, ನೀನೇ ಸೋರಿ ಕರ್ಕೊಂಡ್ ಬಂದಿ ಅಲ್ಲೇ ಮಗ,
ಏ
ಏ ಏ ಏ
ಏ ಏ
ಹಾಕೇ ಬಿಡ್ತೀನಿ ನೋಡಿ ನಿನಗೂ.
ತಗಿಪ್ಪ, ಹಂಗ್ ಮಾಡ್ಬಾರ್ದು.
ಏ
ಏ ಒಡ್ಡೆ ಬಿಡ್ತೀನಿ ನೋಡ್ ಮಗನ
ಏ
ಏ ಏ ಬೇಡ ಬೇಡ,
ನಿನಗ, ಕಲ್ಲೆ ಹಾಕ್ತೀನಿ ನಿನಗ
ಬಿಡು.
ಹಾ ಏ ಏ ಬ್ಯಾಡ, ಏ ಬ್ಯಾಡ.
ಮಗನ. ನಿಂದ್ರ ನಿಂದ್ರ ಮಗನ ಇಲ್ಲಿ
ಏ ಸರ ನೋಡ್ರಿ ಇಂಥ ಮಕ್ಳು ಅದಾವು.
ಯಾಪ್ರಿ ಅದನು?
ಹಾ
ಮಗನ. ಸೋರಿ ಮನಿ ಗೊತ್ತಿಲ್ಲ, ಮನಿ ಕರ್ಕೊಂಡ್ ಬರ್ತೀ ಮಗನ, ನೀ ಕರ್ಕೊಂಡ್ ಕಲ್ತ ಬರ್ತೀ,
ಏಯ್ ಏಯ್ ಏಯ್
ನೋಡ್ರಗ ತಲಿಗಿಲಿ ಹೊಡ್ದನ್ರಿ, ಬಾಳ ಡೇಂಜರ್ ಅದನವ.
ಹಾಕಿ ಬಿಡ್ತೀನಿ ತಲೆಯಾಗ.
ಇಲ್ಲಿ ನೋಡ್ರಗ ಎರಡ್ ಮೂರ್ ಕಡೆ ಅವನು ತೂತ್ ಹಾಕ್ಯಾನ ಮೊದ್ಲೇ.
ಹಾ ತೂತಾಗಿ ನಮ್ಮ ಅಪ್ಪ ನೋಡ್ರಿ ಇಲ್ಲಿ
ಏಯ್
ಇಲ್ಲಿ ನೋಡ್ರಿ ಹಿಂಗ್ ಮಾಡ್ತಾನ.
ಎರಡ್ ಮೂರ್ ಕಡೆ ತೂತಾಗಿನ್ರಿ, ನಿಮ್ಗೂ ತೂತಿ ಹಾಕ್ಬಿಡ್ತೀನಿ ಇಬ್ರು.
ಏ ಬ್ಯಾಡೋ, ಏ ಮಗನ ಬ್ಯಾಡೋ, ಯಪ್ಪ ಬ್ಯಾಡೋ.
ಹೋಗ್ತೀನಿಲ್ರಿ ಸಾಲಿಗೆ.
ನೋಡ್ರಿ ಹಿಂಗದ ನೋಡ್ರಿ, ಅವ್ನ ಏನ್ ಮಾಡ್ಬೇಕು?
ಅವ್ರೇ
ಆ ಏನ್ ಮಾಡುದ್ರಿ?
ಬಾ.
ನಾನು ಒಳಗ್ ಕರ್ಕೊಂಡು ಹೋಗು, ನನ್ನ ಮಂದ್ಯಾಗ ಮರ್ಯಾದೆ ಕಳ್ಯಾಕತ್ತಾನವ. ಒಳಗ್ ಕರ್ಕೊಂಡು ಹೋಗಿವನ.
ಏ ಏ ಐಕೋತ್ ಹೋಗ ಆ ಕಡೆ.
ನಾ ಯಾಕೆ ಬೈಕೋತಲ್ಲ? ಅವ್ನು ಚಲೋ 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 ಬಿರಿಯಾನಿ ಮಾಡ್ತೇನೆ ಹೋಗ, ಬಿರಿಯಾನಿ ಮಾಡ್ತೀನಿ.
ಏ ಹೋಗ್ ಹೋಗ್. ಏ ಮಾಡಾಕ್ತೀನಿ ಹೋಗ್, ನಾ ಎಲ್ಲ ಚಿಕನ್ ಮಟನ್ ಎಲ್ಲ ಮಾಡಾಕ್ತೀನಿ, ಬಿರಿಯಾನಿ ಎಲ್ಲ ಹೋಗ್.
ಹಾ, ತಿಂದು ತಿಂದು ಅದಕ್ಕೆ ಹಿಂಗಾಗಿರ ಹಿಂಗಾಗಿನಿ ಮನ್ಗಂಡ ಹಾಕಂಗ್ ಮಾಡ್ತೀನಿ.
ಹಾ ಹೌದೌದು, ಹಾ ಹೋಗು,
ಅವ್ನು ಬಿರಿಯಾನಿ ತಿನ್ನಿಸು ಮಾ ನೀವು ಏನ ನಿನಗೆ ಅಡ್ಡು ಕೈಲಿ ತಿನ್ನಿಸ್ತಾನವ ಮುರ್ಕೊಳ.
ಮಾಡಾಕ್ತೀನಿ ನಡಿ ನೀ ನಡಿ. ಹ್ಮ್ ತಿನ್ನಿಸ್ಲಾಕ ಗೊತ್ತ ನನ್ ಮಗ ಹೆಂಗದ ಅನ್ನೋದು.
ಹಾ,
ನಡಿ, ನೀ ಏನ್ ಹೇಳ್ಬೇಕಾಗಿಲ್ಲ.
ಸಾಲಾಗ ಹಂಗೆ ಮಾಡ್ತಾನ ಸರ್, ಅವ್ರ ಅಪ್ಪಗೆ ಬೆಲೆ ಕೊಟ್ಟಿಲ್ಲ, ನಿಮ್ಗೇನ್ ಬೆಲೆ ಕೊಡ್ತಾನ್ರಿ?
ಅಲ್ಲೂ ಕಲ್ ಹಾಕ್ತಿದ್ನಲ್ಲ ನಿನಗ, ನನಗ ಕುಡಿ. ಬಾಬಾ ಸಾಲಿ ಕಲ್ತ್ರ ಕಲಿತಾನ, ಕಡ್ಡಿಗೆ ಬಿಡ್ತಾನ ಅವನು.
ಹ್ಮ್ ಹೋಗೋಣ ನೋಡ್ರಿ. ಹ್ಮ್ ಹ್ಞೂ ರೀ.
ಏ ಏನ್ ಮಾಡಕತ್ತಿ? ಹೊರಗ್ ಬಾ. ಏ ಬಾ ಹೊರಗ.
ಏ ಎದಕ್ಕ ಮತ್ತೆ ಎದಕ್ ಬಂದಿ?
ನಾಳೆ ಕೆಲ್ಸಕ್ಕೆ ಹೋಲೆ ಬೇಡ, ನಾಳೆ ಕೆಲ್ಸಕ್ಕೆ ದುಡ್ಯಾಕ ಹೋಲೆ ಬೇಡ ನಾಳೆಗೆ.
ಹಾ ಆ ಮತ್ತೆ ಹೋಗ್ಬೇಕ್, ಮತ್ತೆ ಹೋಗ್ಲಿಕ್ಕ ಮೂರತ್ ಕುಳ್ ಯಾರ್ ಹಾಕ್ತಾರ ನಿನಗೆ?
ಅಯ್ಯಪ್ಪ, ಮೂರ್ ಹೊತ್ತು ಕೂಳ್ ಮಾಡಾಕ್ತಿಯ? ನನ್ನ ಅರಿವಿ, ನನ್ನ ಅಂಚಿಡಿ ಎಲ್ಲ ಎಲ್ದಾವ್?
ಹಾ ಮತ್ತ ಅಲ್ಲದ ನೋಡು, ನಡಿ ಅಲ್ಲಿ.
ಅವೋ ಇವ ಅರಿವಿಗಳ ಇವು. ನಂದು ಇದೇ ಹಣೆ ಬಾರ, ನನ್ನ ಅರಿವಿ ಇದು ನೋಡ್ ನೋಡ್ ಅಗ, ನನ್ನ ಅರಿವಿ ನೋಡ್ರು ಯಪ್ಪ.
ಹಾ ಏಯ್ ಏಯ್ ಏಯ್
ಇಂಥ ಅರಿವಿ ಹಾಕೊಂಡು ನಾ ತೆಗೆದುಕೋಬೇಕಾ? ಏನದಾವ ಅರಿವ್ಯಾಗ ಮಣ್ಣಾಗ?
ಏನಾಗ್ಯಾವ ಕರ್ಬಿಗೆ? ನೋಡ್ ಚಂದ ಒಗದಿಟ್ಟಿನಿ.
ಅಯ್ಯಪ್ಪ,
ಏ ಅಪ್ಪ ಮಗ ಹಡ್ಸಿ ಮಗಳ ಅರ್ಬಿ ಹಾಕೊಂಡೋಗ, ಇಸ್ತ್ರಿ ಇಸ್ತ್ರಿ ಹೊಡಿದಿಟ್ಟಾಳ ಅಮ್ಮಿ ಅಂತ ಚಂದ
ಏನಾಗ್ಯಾವ?
ಹ್ಞೂ ಬಂದ್ಯಾಯಪ್ಪ
ತಗೊಂಡೋಗ ಹಾಕೊಂಡೋಗ.
ನೋಡು ಅಲ್ಲಿ ದೊಡ್ಡದು.
ಮತ್ ನೀ?
ಕಲ್ಲೆ ಹಾಕ್ತಿನ ಮತ್ತೆ ಹಾಕೊಂಡ್ ಹೋಗ್ಲಿಲ್ಲ.
ಏ ಮಾರಾಯ, ಹೇ ಇಲ್ಲಿ ನೋಡ, ನನಗೆ ಅರಿವಿನೂ ಗೊತ್ತಿಲ್ಲ ಹಾಕೊಂಡು ಹೋಗಕ.
ಮತ್ತೆ ನೀ ದೊಡ್ಡ DC ಅದೇನಾ? ಚಂದ ಒಗ್ದಕ್ ಇಟ್ಟಿಲ್ಲ, ಹಾಕೊಂಡ್ ಹೋಗ್ಬೇಕಿವೆ.
ಹಾ ಅಯ್ಯ ಹಾಕೊಂಡೋಗ.
ಇಂಥ ಅರಿವಿ DC.
ಹಾ
ಓ ಏನು ಗಂಟು ಬಿದ್ರು ಮಾರ, ಯಾವ ಮುಹೂರ್ತಕ್ಕ ನೀ ಗಂಟು ಬಿದ್ದಿ, ಯಾವ ಮುಹೂರ್ತಕ್ಕೆ ಇವ್ನು ಹಡದಿ?
ಏನ್ ಗಂಟು ಬೀಳ್ತಿ? ಯಪ್ಪ ಏನ್ ಕಿರ್ಕಿರಿ ಮಾರಾಯ, ನಡಿ ಕಡೆ.
ಆ ನೀ ಆದ್ರ ಹಿಂಗ ಶಟದ ಬರ್ತಿದಿ, ಅವ ಆದ್ರ ಕಲ್ತು ಒಂದ್ ತಲೆನ ಹೊಡಿತೀನಿ ಆತನ. ನಮ್ಗೆ ಸಾಕಾಗೋಯ್ತಪ್ಪ ನಿಮ್ ಜೀವನ. ಆಗ ಇಂಥ ಅರಿವೆ ಆಗ. ಏ ತೋರೋ ಮಗನ, ತೋರೋ ಮಗನ, ತಗೋ ನೀ ಹಾಕೋ ಅಂತ ಅರಿವಿ ಅವನು.
ಏ ಏನ್ ಕಿರ್ಕಸ್ ನಡಿ.
ನನಗೆ ಇಂಥ ಅರಿವಿ ಕೊಡ್ತಿ ನೀ ಆದ್ರ ಫ್ಯಾಷನ್ ಕೋಟ್ ಹಾಕೊಂಡಿ, ಫ್ಯಾಷನ್ ಏನ್ ತರ ಇದಕ್ಕ? ಹಾ, ಇವೆಲ್ಲ ಮ್ಯಾಗಿನ ಮ್ಯಾಗ ಬಂದವ ನಮ್ಗಂತ್ರ ಗೊತ್ತಿಲ್ಲ. ಇಂಥ ಅರಿವಿ ಹಾಕೊಂಡು ಚಂದೋಳಿ ಚೆಲುವಿ ಕಣ್ಣಂಗ್ ಕಾಣ್ತಿದಿ. ನನಗದು ಇಂಥ ಅರಿವೆ ಇವೇನಿವು? ಹಾ, ಎಲ್ಲ ಅರಿವುಗಳು. ಇಂಥ ಅರಿವಿ ನನ್ಗೆ ಕೊಡ್ತೀಯಾ? ಹಾ
ಏ ಅಪ್ಪ ಹೋಗ್ತಿಲ್ಲ, ತಲೆ ಹಾಕ್ತಿ ನೋಡು ಮಮ್ಮಿ ಅಂತವ್ರು ಯಾರ್ ಬೇಕು ಟಿಪ್ ಟಾಪ್ ಅಂತಾಳೆ.
ಹಾ,
ಹಾ ನೀ ಹಾಕೊಂಡ್ ಹೋಗ್ತೀನಿ, ಹಾಕೊಂಡ್ ಹೋಗಿಲ್ಲ ತಲೆ ಟನ್ನೆ
ಏ ಏ ಬ್ಯಾಡಪ್ಪ
ಏಪ್ಪ
ಹಾಕಿ ಬಿಡ್ತೀನಿ ನೋಡು ಮತ್ತೆ ಕಲ್ಲೆ.
ಬ್ಯಾಡ.
ಇವ್ ನೋಡಿವ, ಹಾ ಚಲೋ ಸಾಕಿ ಇವನ. ಏನ ಅದೇನು ಓತಿ ಕಟ್ಟಿಕ್ ಒಂದು ಬೇಲ್ ಸಾಕ್ಷಿ ಅತ್ತ ಹಂಗಿಟ್ಟಿ ಇವನ್ನ.
ಹಾ ಹಾ ನಡಿ.
ನಿಮ್ನ ಮಾಡ್ತೀನಿ ನಿಮ್ನ. ನನಗೆ ಇಂಥ ಅರಿವಿ ಮ್ಯಾಗ ನಾ ದುಡಿಬೇಕು, ನಿಮಗೆ ತಂದು ಕೊಡ್ಬೇಕು.
ನನ್ನ ಅರ್ಬಿ ಮ್ಯಾಗ ನಿಂದೇನು?
ಏಯ್ ನನ್ನ ಅರಿವಿ ನೀನು ನೀ ಹೆಂಗ ಹಾಕೋತಲ್ಲ, ನನಗೂ ಹಂಗೆ ಹಾಕ್ಬೇಕು.
ನನ್ನ ಅರ್ಬಿ ನಿಂದೇನು?
ನಾನು ಮನುಷ್ಯ ಅಲ್ಲನ?
ಹಾಕೋಗ್ ದುಡ್ಡು ತಗೊಂಡ್ ಹಾಕೋ ನೀನು.
ಮಾಡ್ತೀನಿ ನಿಮ್ಮನ್ನ. ಬಡ ಬಡ ತಗೋರು ಹೋಲಿ. ಇವತ್ತು ಐತವಾರ ಐತಿ, ಇವತ್ತು ಮಾಲಕ್ ಪಗಾರ ಕೊಡವದಾನ. ಇಲ್ಕಂ ಬರ್ತಾ ಬಡ ನಮ್ಮನ್ನ ಕಾಟ್ತಾ ನಮ್ಮನ್ನ. ಹಾಕು ಎಲ್ಲ ಅವನ್ನೆಲ್ಲ ಇಟ್ಟಂಗೆ ಖಾಲಿ ಮಾಡಂದಾನವ. ನೀ ಆದ್ರ ಕೂತು ಗೊಟ್ಟಿ ಆಡಕ್ ಹೋತಿ. ಹಾ, ಪಗಾರ ಕೊಡ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗ್ಬೇಕಾಕತಿ. ನಿಮ್ನ ಹೊಡಿಲಲ್ದೆ ನಿಮ್ನ ಕಾರ ಚಪ್ಪಲಿ ಹಿಡ್ಕೊಂಡ್ ತಲಿತಾನ ಅವನವ್ನ. ಕರ್ತ ನಮಗ ಬಾಳ ಆಗ್ಬಿಟ್ಟೈತಿ. ಸಾಲಿ ಕಲಿ ಅಂದ್ರ ಮಗ ಇಟ್ಟಂಗಿ ಒಟ್ಟಿಗೆ ಬಂದ ಅವನವನ. ಸಾಕ ಹೋಗೈತಪ್ಪ ನಮಗ. ಹೋಗಿ ಮಗನ, ನಾವೆಲ್ಲ ಸೊಂಟ ಬಾಗೈತಿ ಈಗ. ನಾವು ದುಡಿಯಾಕ ಬರೋದಿಲ್ಲ ಈಗ, ನೀವೇ ದುಡ್ಡು ಹಾಕ್ಬೇಕು ಮಕ್ಕಳೇ ಈಗ.
ಹೋಗ್ಯವನ. ಹಾ ಮಗನ ಹಾಕು ಸಾಲಿ ಕಲಿ ಅಂದ್ರ ಮಗ ಬಂದ ಇಲ್ಲಿ ಹಿಂಗ್ ಮಟ್ಟಕ್ಕ.
ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು. ನಮಸ್ಕಾರ ಸರ್.
ನಮಸ್ಕಾರ ರೀ
ಇದು ಅಡ್ಡ ಹೆಸ್ರು ಸಿಗಲಾಗ್ಯದ ನೋಡಿ ಸರ್, ಎಲ್ಲಿ ಬರ್ತದೆ ಹೇಳ್ರಲ್ಲ ಜರ ನೋಡಿ ಸರ್.
ಸಾಹೇಬ್ರ. ನಾವು ಪೆನ್ನಿವ್ರಲ್ಲ, ಪ್ಯಾಡ್ನೇವ.
ಹ್ಞೂ ಸರ್, ಹ್ಞೂ ಸರ್.
ಏ ಬಿಟ್ಟ್ಯಾ ಬಾಪ ಮಗನ.
ನಿಮ್ಮ ಹುಡುಗ ಜರ ಇದು ಹೇಳ್ರಿ, ಎಲ್ಲಿ ಬರ್ತದೆ ಸರ್?
ನನಗೂ ಬರುದಿಲ್ರಿ ಕನ್ನಡ.
ಹೊಯ್ಕೊಂಡು ಮಾರಾಯ ಹೊಯ್ಕೊಂಡೆ ಮಗನ ಸಾಲಿ ಹೋಗತ್ತೇಳಿ. ಏನ ಮಮ್ಮಿ ಆದ್ರ ಪೇಟ ಕೋಟ ಹಾಕೊಂಡು ಏನ ನೀನ್ ಬೆಳಸಾಳ ನಿನ್ನ ನೀವ್ ಇಟ್ಟಿಗೆ ಬಟ್ಟಿಗೆ ಬಂದಿ ಮಗನ. ಹೊಯ್ಕೋ ಈಗ. ಅಗ ನೋಡಿದ್ರು ಹಿಂಗ್ ನೋಡ್ಬೇಕು ಹಿಂಗ್ ನೋಡ್ಬೇಕು, ನನಗೆ ಗೊತ್ತಿಲ್ಲ. ನೋಡಿ ಹೇಳ ಮಗನ, ಹೇಳಿ
ಬರುದಿಲ್ರಿ ನಂಗಿದು.
ನೋಡ್ರಿ ಬರ್ಲತಿ ಮಗ. ಮಗನ ನಿಂತು ಹೊಯ್ಕೊಂಡೆ ಓದ್ ಹೇಳಿ ಈಗ ಮಗನ ನೋಡೋನು. ಹಾ
ಯಪ್ಪ, ನಾ ಇನ್ನೊಂದ್ಸತ ಸಾಲಿಗೆ ಹೋಗ್ತೀನಪ್ಪ, ಇನ್ನೊಂದ್ಸತ ಕೆಲಸ ಮಾಡಕ್ ಬರುದಿಲ್ಲ, ಹೋಗ್ತೀನಪ್ಪ ನಾ ಸಾಲಿಗೆ.
ಸಾಲಿ ಹೊಕ್ಕನತಿ ಈಗ ಮೊದ್ಲಿಂದ ಹೊಯ್ಕೊಂಡೆ. ಈ ಮಗ ಓದಾಕ್ ಬರಲ್ಲ ಅನ್ಕೊಳ್ಳಿ ಸಾಲಿ ಹೊಕ್ಕಿಲ್ಲ ತನ್ರಿ. ಹೇಳ್ದ ನಿನಗ ಏನ್ ಕೇಳ್ತಿ?
ಆಯ್ತಲ್ಪ, ತಪ್ಪಾಯ್ತ, ನಾ ಸಾಲಿಗೆ ಹೋಗ್ತೀನಿ, ಇನ್ನೊಂದ್ಸತಿ ಇಟ್ಟಂಗಿ ಬರಕ್ ಬರುದಿಲ್ಲ.
ಸಾಲಿ ಕಲಿದಾನತ್ ನೋಡ್ರಿ. ಮತ್ತೆ ಈಗ ಸಾಲಿ ಕಲಿಯಕ್ ಹೋದ ಈಗ. ಇನ್ ಯಾವಾಗ ಸಾಲಿ ಕಲ್ತ್ನೋ, ಯಾವಾಗ ಉದ್ಧಾರ ಆದ್ನೋ, ಯಾವಾಗ ಓದಾಕ್ ಬಂದ್ನೋ, ಯಾವಾಗ ನಿಮ್ಮಂತವ್ರ ಅಡ್ರೆಸ್ ಹೇಳಿದ್ನೋ, ಅವಾಗ ನಾ ಗೊರೆ ಹೋಗಿರ್ತೀನಿ. ಬೇಡಪ್ಪ ಜೀವನ, ಏನು ಮಕ್ಳು, ಏನ್ ಹೆಂಡ್ರು, ಏನ್ ಕತೀನು. ನಡಿ ಹೋಗೋಣ.